ಹೋಗ್ಲಿ ಮೇಡಮ್, ನಾವು ಈಗಲೇ ಮಾಡ್ಬಿಡೋ ಹೇಳಿ ಮೇಡಮ್.
ಸರ್ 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 ಹಿಂದೆ ಬನ್ನಿ.
ಹಿಂದೆ ಬನ್ನಿ.
ಒಂಚೂರು ಹಿಂದೆ.
ಸ್ವಾಮೀಜಿ ಕಾಣ್ತಾ ಇಲ್ಲ.
ಕಮಿಷನರ್ ಒಂಚೂರು ಹಿಂದೆ, ಸ್ವಾಮೀಜಿಯವ್ರು ಕಾಣ್ತಾ ಇಲ್ಲ.
ಇವತ್ತು ನಮ್ಮ ಸಿಂಧ್ಯಾ ಸಾಹೇಬರು ಅವ್ರದ್ದು ಎಪ್ಪತ್ತೇಳನೇ ಈ ವರ್ಷದ ಹುಟ್ಟುಹಬ್ಬ ಆಚರಿಸ್ತಾ ಇದ್ವಿ ಮೈಸೂರಲ್ಲಿ, ನೀವು ಬನ್ನಿ ಅಂತ. ಹಾಗೆ ಹಿರಿಯ ಇವರು ಫಲಾಮರತಿಗಳು ನಾಲ್ಕು ಜನ ಸ ಅರಸು ಅವ್ರ ಸಮಾಜದವರು ಕರೆಸ್ಬಿಟ್ಟು, ಮಂಜುನಾಥ್ ಸಾರು ಮತ್ತು ಇವರು ಯಾರಿಗೂ ಕರೆಸ್ಬಿಟ್ಟು ಸನ್ಮಾನ ಮಾಡೋಣ ಅಂತ ಅವ್ರ ಹತ್ರ. ಅವ್ರಿಗೆ ಒಂದು ಸನ್ಮಾನ ಏನಂದರೆ, ಅವರು ಹಿರಿಯರು ಸಿಂಧ್ಯಾ ಸಾಹೇಬರು ಗೆ ಅಭಿನಂದನೆ ಕೊಡ್ತಾ ಇರೋದು, ಪ್ಲಸ್ ಅವ್ರಿಗೂ ಆ ಅಭಿನಂದನೆ. ಇದು ಅವ್ರಿಗೂ ಪಬ್ಲಿಕ್ ಸರ್ವಿಸ್ಸು ಎಲ್ಲರೂ ಮಾಡಿರೋದ್ರಲ್ಲಿ ಅದು ಒಂದು ಹೆಮ್ಮೆಯ ವಿಷಯ. ಆ ಹೆಮ್ಮೆಯ ವಿಷಯಕ್ಕೆ ಇವತ್ತು ಮೈಸೂರಿಗೆ ಬಂದು ಸಾಹೇಬರು ಆಚರಿಸ್ತಾ ಇರೋದು ಅವ್ರ ಹುಟ್ಟುಹಬ್ಬ. ಅವರು ಇದ್ದಿದ್ದು ಅವರು ಹತ್ತೊಂಬತ್ತನೇ ತಾರೀಕು ಸೆಪ್ಟೆಂಬರ್ಗೆ ಅವ್ರ ಹುಟ್ಟುಹಬ್ಬ ಆಚರಿಸ್ತಾ ಇರೋದು. ಸೊ ಈಗ ಈ ಹುಟ್ಟುಹಬ್ಬ ಮೈಸೂರಿಗೆ ಬನ್ನಿ, ಮೈಸೂರು ನಿಮಗೆ ಅವ್ರು ಆ್ಯಕ್ಚುಲಿ ಅವರ ಚಿಕ್ಕಪ್ಪ ಇಲ್ಲಿ ಮೈಸೂರು ಮಹಾರಾಜಗೆ ತುಂಬ ಇದಾಗಿದ್ದು, ಕಮಾಂಡರ್ ಇನ್ ಚೀಫ್ ಮೈಸೂರು ಸೈನ್ಯಗೆ, ಮೈಸೂರು ಲ್ಯಾನ್ಸರ್ಸ್ಗೆ ಅವರು ದೊಡ್ಡಪ್ಪ, ಸಾರಿ ಅವ್ರ ದೊಡ್ಡಪ್ಪ ಮೈಸೂರು ಲ್ಯಾನ್ಸರ್ಸ್ಗೆ ಇದಾಗಿದ್ರು. ತುಂಬ ಒಂದು ಮೈಸೂರಿಗೆ ಅವ್ರಿಗೂ ಪ್ರೀತಿ ವಿಶ್ವ ಇದೈತೆ. ಕೆ ಮೈಸೂರಲ್ಲೇ ಮಾಡೋಣ ಬಾಮ್ಮ ಅಂತ ಹೇಳ್ಬಿಟ್ಟು ಅವರು ಇಲ್ಲಿ ಒಪ್ಕೊಂಡ್ರು. ಬಂದ್ಬಿಟ್ಟು ಇಲ್ಲಿ ಅವರು ಹುಟ್ಟುಹಬ್ಬ ಆಚರಿಸ್ಬಿಟ್ಟು ನಾವು ಅವ್ರಿಗೆ ಸನ್ಮಾನ ಮಾಡಿ ತುಂಬ ಧನ್ಯವಾದಗಳು ಹೇಳ್ತೇವೆ.
ಸರ್, ಈಗ ಬ- ಸಿಂಧ್ಯಾ ಸಾಹೇಬರು ಈ ರಾಜ್ಯದಲ್ಲಿ ಸಚಿವರಾಗಿದ್ದಂಥವ್ರು, ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿದ್ದಂಥವ್ರು.
ಹಾಂ ಸರ್, ಹೌದು ಸರ್,
ಅವರೀಗ ಸ್ಕೌಟ್ ಆ್ಯಂಡ್ ಗೈಡ್ಸ್ ಮುಖ್ಯಸ್ಥರಾಗಿ ಕೆಲಸ ಮಾಡ್ತಿದ್ದಾರೆ.
ಹೌದು ಸರ್.
ಸೊ ಸಮಾಜ ಕಟ್ಟುವಂಥದ್ದು, ದೇಶ ಕಟ್ಟುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಸರ್ ನೋ ಈಗ ಸಮಾಜ ಕಟ್ಟೋದು ಕರೆಕ್ಟು. ನೋಡಿ, ಈಗ ನಿನ್ನೆ ನಾನು ಹಾಸನಾಂಬ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಪೊಲೀಸ್ ಅವ್ರಿಗಿಂತ ಮಾಡ್ತಾ ಇರೋದು ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಕಾರ್ಯಕ್ರಮ. ಈಗ ಈ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಕಾರ್ಯಕರ್ತ ಅವ್ರು ಬಂದಾದಮೇಲೆ ಅವ್ರು ಇದ್ದಿದ್ದು ಒಂದು ಒಂದು ಲಕ್ಷ ಜನ ಇದ್ದು, ಈಗ ಅವ್ರ ಸಂಖ್ಯೆ ಐದಿಂದ ಹತ್ತು ಲಕ್ಷ ಸಂಖ್ಯೆ ಬೆಳೆದ್ಬಿಟ್ಟೈತೆ. ಮತ್ತು ಮೈಸೂರು ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕಾರ್ಯಕ್ರಮ ಮಾಡಿದ್ದಾರೆ. ಎಲ್ಲೋದ್ರೂ ಎಲ್ಲಾದರೂ ಪಬ್ಲಿಕ್ ಸರ್ವಿಸ್ ಮಾಡಬೇಕಾಗಿದ್ದು ಅವರು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಕಾರ್ಯಕ್ರಮ, ಇನ್ಕ್ಲೂಡಿಂಗ್ ನನ್ನ ಸ್ವಂತ ಗ್ಯಾಸ್ ಲೀಕೇಜು, ಗ್ಯಾಸ್ ಸರ್ವಿಸ್ಗೇನು ಅವ್ರು ಟ್ರೈನ್ ಮಾಡಿದ್ದಾರೆ. ಗ್ಯಾಸ್ಗೆ ಈ ಎಂಥ ಲೀಕೇಜ್ ಆಗಬೇಕು ಅಂತ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅವರು ಹುಡುಗರು ಅವರೆಲ್ಲ ಬಂದು ಅವರು ಸ್ಕೌಟ್ಸು ಹೆಲ್ಪ್ ಮಾಡ್ತಾರೆ. ಆಮೇಲೆ ಈಗ ನೀವು ನೋಡಿ, ಮೈಸೂರು ದಸರಾಲ್ಲಿ ಪೊಲೀಸ್ ಅವ್ರ ಜೊತೆ ಅವರು ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಜನಾಂಗದ ಎಲ್ಲಿ ಹೋದ್ರೂ, ದೇವಸ್ಥಾನದಿರಲಿ, ಪಬ್ಲಿಕ್ ಸರ್ವಿಸ್ ಇರಲಿ, ಅರ್ಥ್ಕ್ವೇಕ್ ಇರಲಿ, ಫ್ಲಡ್ ರಿಲೀಫ್ ಇರಲಿ, ಈ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಎಲ್ಲ ಕಡೆ ನಿಮಗೆ ಸಹಯೋಗ ಮಾಡೋಕ್ಕೆ ಬರ್ತಾಯಿದ್ದಾರೆ. ಆಮೇಲೆ ಅವ್ರ ಕೆಲಸದ ಅವರ ಇದರಲ್ಲಿ ಪ್ರೆಸಿಡೆನ್ಶಿಪ್ಪಲ್ಲಿ ಚೀಫ್ ಕಮಿಷನರ್ ಆದಮೇಲೆ ಹಲವಾರು ಇದು ಕಾಂಟ್ರಿಬ್ಯೂಷನ್ ಬಂದೈತೆ ಸರ್ಕಾರದಿಂದ. ಯಾಕಂದರೆ ಅವರು ಒಂದು ಅಜೇಯ ಶತ್ರು ಅಂತ ಹೇಳ್ಬೋದು. ಸಿಂಧ್ಯಾ ಸಾಹೇಬರು ಅಜೇಯ ಶತ್ರು. ಆ ಅಜೇಯ ಶತ್ರುದಿಂದ ಎಲ್ಲ ಪಕ್ಷದವರು ಅವ್ರಿಗೆ ಅನುದಾನ ಕೊಡ್ತಾ ಇದ್ದಾರೆ. Bharat Scouts and Guides Scouts and Guides ಕೊಟ್ಟಾದ್ಮೇಲೆ ಕರ್ನಾಟಕ ರಾಜ್ಯದ ಜನರಿಗೆ ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅದ್ನಲ್ಲಿ ಅವರು ಕಾರ್ಯಕ್ರಮ ಮಾಡಿ ಮೈಸೂರಿಗೆ ಇದು ದಸರಾಲ್ಲಿ ಬಂದು ಅದನ್ನ ಮಾಡಿಸಿದ್ರು. ಮತ್ತು ಈ ಎಕ್ಸಿಬಿಷನ್ಗಳು ಮಾಡಿಬಿಟ್ಟು ಉತ್ತರ ಕರ್ನಾಟಕ ಅಲ್ಲಿ ಎಲ್ಲ ಕಡೆ ಕಾರ್ಯಕ್ರಮಗಳು ಅವರ ಆಚರಿಸ್ತಾ ಇರೋದು. ಎಲ್ಲ ಕಡೆ ಈ ಸಂಸ್ಥೆ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸು ಎಲ್ಲ ಕಡೆ ಹೆಲ್ಪ್ ಮಾಡೋಕ್ಕೆ ಎಲ್ಲ ಕಡೆ ಇದ್ದಾರೆ.
ಹಿಂದೆ ಬಗ್ರು ಸರ್ ಸರ್.
ಅದು ಕ ಸ್ಟೇಡಿಯಂ ಕಟ್ಟಿದ್ದಾರೆ. ಜನಕ್ಕೆ ಪ್ರತಿ ವರ್ಷ ಎರಡು ವರ್ಷ ವರ್ಷಕ್ಕೆ ಎರಡು ಮೂರು ಸತಿ ಅಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ಕರ್ನಾಟಕ ರಾಜ್ಯದ ಮಕ್ಕಳುಗಳೆಲ್ಲ ಬರ್ತಾರೆ. ಆ ಮಕ್ಳುಗಳು ಇದ್ಬಿಟ್ಟು ನೀವು ಏನು ಖುಷಿ ಪಡ್ತೀವಿ ಅಂದರೆ, ನಿಜವಾಗ್ಲೂ ಹೇಳ್ತೀವಲ್ಲ, ಆ ಖುಷಿ ಆನಂದ, ಜೀವನದ ದುಃಖ ಎಲ್ಲ ಮರ್ತೋಗ್ಬಿಡ್ತೀವಿ ಆ ಮಕ್ಕಳವ್ರ ಜೊತೆ ಅಲ್ಲೇ ಈ ಕಾರ್ಯಕ್ರಮ ಆಚರಿಸ್ತಾ ಇರೋದು, ಅವರು ಸೆಲೆಬ್ರೇಟ್ ಮಾಡ್ತಾ ಇರೋದು. ತುಂಬ Bharat Scouts and Guides, Scouts and Guides especially ಕರ್ನಾಟಕದ ತುಂಬ ಬೆಳೆದೈತೆ. ಮತ್ತು ಕರ್ನಾಟಕ ಹೆಸರು ಎರಡು ಸತಿ ನಾವು ಇದು ಮಾಡಿದ್ದೀವಿ ನ್ಯಾಷನಲ್ ಕನ್ವೆನ್ಷನ್. ಒಂದು ಸತಿ ಇಲ್ಲಿ ಮೈಸೂರು ನಂಜನಗೂಡಲ್ಲಿ ಅರಕವಾಡಿ ಇಂಡಸ್ಟ್ರಿಯಲ್ ಎಸ್ಟೇಟಲ್ಲಿ ಮಾಡಿದರು. ಒಂದು ಇನ್ನೊಂದು ಸತಿ ಇದನ್ನ ಮಂಗಳೂರಲ್ಲಿ ಮಾಡಿದರು, ಮತ್ತು ಹಾಸನಲ್ಲಿ ಮಾಡಂಗಿದ್ರು. ಅದು ಒಂದು ಸ್ವಲ್ಪ ಚೇಂಜ್ ಆಯಿತು ಆವಾಗ ಸರ್ಕಾರ ಬದಲಾವಣೆ ಆಗಿರೋದ್ರಿಂದ. ಆಮೇಲೆ ಬೇರೆ ಮಂಗಳೂರಲ್ಲಿ ತುಂಬ ದೊಡ್ಡದಾಗೆ ಮಾಡಿದರು ಅದ್ನಲ್ಲಿ ಕಾರ್ಯಕ್ರಮ. Bharat Scouts and Guides all India national international convention ಮಾಡಿದ್ದಾರೆ, ಮ ಬೆಳಗಾಮಲ್ಲಿ ಮಾಡಿದ್ದಾರೆ. ಅಂದರೆ ಇಂಟರ್ನ್ಯಾಷ್ನಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಟೂರಿಸಮ್ಮು ಡೆವಲಪ್ ಆಗ್ತೈತೆ. ಆ ಕಾರಣದಿಂದ ಇವರು celebrate international Bharat Scouts and Guides international ಲೆವೆಲಿಂದ ಎಲ್ಲರೂ ಬಂದು ವಿಸಿಟ್ ಮಾಡ್ತಾಯಿದ್ದಾರೆ ಕರ್ನಾಟಕಕ್ಕೆ.
ಸರ್, ಈಗ ಒಬ್ಬ ನಿವೃತ್ತ ಮಾಜಿ ಸಚಿವರೊಬ್ಬರು ಐಷಾರಾಮಿ ಜೀವನ ಬದುಕುವಂಥ ಎಲ್ಲ ಅವಕಾಶಗಳು ಇವತ್ತು ಬೇರೆ ಸಚಿವರಿಗಿದೆ.
ಹ್ಞೂ
ಆದರೆ ಪಿ ಜಿ ಆರ್ ಸಿಂಧ್ಯಾ ಅವರು ಅತ್ಯಂತ ಸರಳವಾಗಿ ಸಮಾಜ ಕಟ್ಟೋ ಕೆಲಸ ಮಾಡ್ತಿದ್ದಾರೆ.
ಹ್ಞೂ
ಸರ್ಕಾರ ಅವ್ರನ್ನ ಗುರುತಿಸೋದ್ರಲ್ಲಿ ಅಥವಾ ಸಂಘ ಸಂಸ್ಥೆಗಳು ಗುರುತಿಸೋದ್ರಲ್ಲಿ ವಿಫಲ ಆಗಿದೆಯಾ?
ಸರ್, ಸರ್ಕಾರ ಗುರ್ಸೋದ್ರಲ್ಲಿ ಅವ್ರಿಗೆ ಅದೆಲ್ಲ ಏನು ಅವ್ರಿಗೇನು ಆಸೆ ಇಲ್ಲ, ಏನೂ ಇದು ಇಲ್ಲ. ನನಗೆ ಇದಾಗಬೇಕು ಅದಾಗಬೇಕು, ನನಗೆ ಜನಸೇವೆ ಮಾಡಬೇಕು ಅಂತಲೇ ಅವ್ರ ಮನಸ್ಸಲ್ಲಿ ಇರೋದು. ಅವ್ರು ಯಾವಾಗಲೂ ನಮ್ಮ ಜನಸೇವೆ ಮನಸ್ಸಲ್ಲಿ ಇರೋದ್ನಲ್ಲೇ ಕೆಲಸ ಮಾಡ್ತಾಯಿರೋದು. ಯಾರಿಗೆ ಈಗಲೂ ಅವರೇ ಅವ್ರ ಸ್ನೇಹಿತರಾಗಿರೋರು ಪಿ ನಮ್ಮ ಮುಖ್ಯಮಂತ್ರಿ ಅವರು ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಅವರು ಮಂತ್ರಿಲು ಕಲ್ ಕೇಳಿರ್ಬೋದು ಅವರು, ನನಗೆ ಗೊತ್ತಿಲ್ಲ ಅದು. ಆದರೂ ಇಲ್ಲ, ನಾನು ಈಗ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲೇ ಸೇವೆ ಮಾಡಬೇಕು. ಅವ್ರ ಜೀವನದಲ್ಲಿನೂ ಈ ನಮ್ಮ ಒಂದು ಸತಿ ನಮ್ಮ ಇವ್ರು ಸ್ವಾಮೀಜಿ ಹತ್ರ ಹೋಗಿದ್ದು, ಶೃಂಗೇರಿ ಸ್ವಾಮೀಜಿಯವರು, ನೀವು ಜೀವನದಲ್ಲಿ ಇದನ್ನಲ್ಲೇ ಇರ್ತೀರಾ ಅಂತ. ಹೌದು, ನನ್ನ ಜೀವನದಲ್ಲಿ ನಾನು ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ ಸೇವೆ ಮಾಡೇ ಮಾಡ್ತೀನಿ. ರಾಜಕೀಯ ಸಿಕ್ಕಿದ್ರೆ ಪರವಾಗಿಲ್ಲ, ಬಟ್ ನನಗೆ ತುಂಬ ಆಸೆ ಇಲ್ಲ ರಾಜಕೀಯಲ್ಲಿ, ಬಟ್ ನಾನು ಜನಸೇವೆಯಲ್ಲೇ ಇರಬೇಕು ಅಂತ ನಾವು ಅವ್ರಿಗೆ ಇಚ್ಛೆ ಇರೋದು.
ಭಾಳಷ್ಟು ಜನ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗಬೇಕು, ಎಲೆಮರೆಕಾಯಿ ಸಿಂಧ್ಯಾ ಅವರು ಅಂತ ಅಪೇಕ್ಷೆ ಪಡ್ತಾರೆ ಸರ್.
ಈಗ ನೀವು ಹೇಳ್ತೀರ ಮಹಾತ್ಮ ಗಾಂಧಿಗೆ ಭಾರತ ರತ್ನ ಕೊಡೋದು ಅಂದರೆ ಅವಮಾನ ಮಾಡಂಗಿರ್ತದಲ್ಲ. ಒಂದು ಅಜಾತ ಶತ್ರು ಅವರು, ಅವ್ರಿಗೆ ಅಜಾತ ಶತ್ರುಗೆ ಒಂದು ಪ್ರಶಸ್ತಿ ಕೊಟ್ಬಿಟ್ಟು ಅವಮಾನ ಮಾಡಂಗೈತದೆ. ನನ್ನ ಪ್ರಕಾರ ಅವಮಾನ ಅಲ್ಲ, ನೀವೇ ಭಾರತ ರತ್ನ, ಅವ್ರಿಗೇನು ಭಾರತ ರತ್ನ ಕೊಡ್ತೀರ? ಅವರು ಕರ್ನಾಟಕದಲ್ಲ, ಭಾರತ ರತ್ನನೇ ಹೇಳ್ತೀನಿ ನಾನು, ಅವರೇ ಭಾರತ ರತ್ನ, ಅವ್ರಿಗೇನು ಭಾರತ ರತ್ನ ಕೊಡೋದು? ಭಾರತ ರತ್ನ ಈಸ್ಕೊಂಡು ಅದಕ್ಕೆ ಅವಮಾನ ತಂದು, ಅವ್ರ ಪ್ರಿನ್ಸಿಪಲ್ಸೇ ಬೇರೆ. ಅವ್ರ ಪ್ರಿನ್ಸಿಪಲ್ಸು ಜನಸೇವೆ, ಜನ ಖುಷಿಯಾಗಿರಲಿ, ಆನಂದವಾಗಿರಲಿ ಅಂತ ಅದು ಇರೋದು.
ಓಕೆ.
ಅನ್ನೋ ಎರಡು ಮಾತು ಹೇಳಿ ಧನ್ಯವಾದಗಳು.